ಇವತ್ತು ಇಂಡಿಯನ್ GK challenge 20ರಲ್ಲಿ 15 correct ಮಾಡಿದ್ರೆ ಸ್ಟ್ರಾಂಗ್ GK confirm. 5 seconds ಮಾತ್ರ. ರೆಡಿ? ಪ್ರಶ್ನೆ 1, ಭಾರತದ ರಾಷ್ಟ್ರಧ್ವಜದಲ್ಲಿ ಚಕ್ರದ ಬಣ್ಣ ಯಾವುದು? ಎ ಹಸಿರು, ಬಿ ಬಿಳಿ, ಸಿ ನೀಲಿ, ಡಿ ಕೇಸರಿ. ಸರಿಯಾದ ಉತ್ತರ ಸಿ ನೀಲಿ. ಪ್ರಶ್ನೆ 2, ಭಾರತದ ರಾಷ್ಟ್ರಗೀತೆ ಯಾವ ಭಾಷೆಯಲ್ಲಿ ರಚಿತವಾಗಿದೆ? A Hindi, B Sanskrit, C Bengali, D Urdu. ಸರಿಯಾದ ಉತ್ತರ ಸಿ ಬೆಂಗಾಳಿ. ಪ್ರಶ್ನೆ 3, ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು? A Gandhi, B Nehru, C Ambedkar, D Prasad. ಸರಿಯಾದ ಉತ್ತರ ಬಿ ನೆಹರು. ಪ್ರಶ್ನೆ 4, ಭಾರತದಲ್ಲಿ ಎಷ್ಟು ಕೇಂದ್ರಾಡಳಿತ ಪ್ರದೇಶಗಳಿವೆ? ಎ 6, ಬಿ 7, ಸಿ 8, ಡಿ 9. ಸರಿಯಾದ ಉತ್ತರ ಸಿ 8. ಪ್ರಶ್ನೆ 5, ಭಾರತದ ರಾಷ್ಟ್ರಪತಿ ಅವಧಿ ಎಷ್ಟು ವರ್ಷ? ಎ 4, ಬಿ 5, ಸಿ 6, ಡಿ 7. ಸರಿಯಾದ ಉತ್ತರ ಬಿ 5. ಪ್ರಶ್ನೆ 6, ಭಾರತದಲ್ಲಿ ಅತಿ ಉದ್ದದ ನದಿ ಯಾವುದು? A Godavari, B Ganga, C Yamuna, D Brahmaputra. ಸರಿಯಾದ ಉತ್ತರ ಬಿ ಗಂಗಾ. ಪ್ರಶ್ನೆ 7, ಭಾರತದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಯಾವ ಭಾಗದಲ್ಲಿ? ಎ ಭಾಗ 1, ಬಿ ಭಾಗ 2, ಸಿ ಭಾಗ 3, ಡಿ ಭಾಗ 4. ಸರಿಯಾದ ಉತ್ತರ ಸಿ ಭಾಗ 3. ಪ್ರಶ್ನೆ 8, ರಾಷ್ಟ್ರಪತಿ ಭವನ ಎಲ್ಲಿದೆ? A Mumbai, B Delhi, C Chennai, D Kolkata. ಸರಿಯಾದ ಉತ್ತರ ಬಿ ದೆಹಲಿ. ಪ್ರಶ್ನೆ 9, ಭಾರತದ ರಾಷ್ಟ್ರಪಕ್ಷಿ ಯಾವುದು? ಎ ಗಿಳಿ, ಬಿ ಕೊಕ್ಕರೆ, ಸಿ ನವಿಲು, ಡಿ ಕಾಗೆ. ಸರಿಯಾದ ಉತ್ತರ ಸಿ ನವಿಲು. ಪ್ರಶ್ನೆ 10, ಭಾರತದ ಸಂವಿಧಾನ ಜಾರಿಗೆ ಬಂದ ದಿನ? A August 15, B November 26, C January 26, D October 2.
ಸರಿಯಾದ ಉತ್ತರ ಸಿ ಜನವರಿ 26. ಪ್ರಶ್ನೆ 11. ಭಾರತದ ರಾಷ್ಟ್ರ ಪ್ರಾಣಿ ಯಾವುದು? ಎ ಸಿಂಹ, ಬಿ ಹುಲಿ, ಸಿ ಆನೆ, ಡಿ ಜಿಂಕೆ. ಸರಿಯಾದ ಉತ್ತರ ಬಿ ಹುಲಿ. ಪ್ರಶ್ನೆ 12. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? A Indira Gandhi, B Pratibha Patil, C Draupadi Murmu, D Sarojini Naidu. ಸರಿಯಾದ ಉತ್ತರ ಬಿ ಪ್ರತಿಭಾ ಪಾಟೀಲ್. ಪ್ರಶ್ನೆ 13. ಅಶೋಕ ಚಕ್ರದಲ್ಲಿ ಎಷ್ಟು ಕಿರಣಗಳು? ಎ 22, ಬಿ 24, ಸಿ 26, ಡಿ 28. ಸರಿಯಾದ ಉತ್ತರ ಬಿ 24. ಪ್ರಶ್ನೆ 14. ಭಾರತದ ರಾಷ್ಟ್ರ ಚಿಹ್ನೆಯಲ್ಲಿ ಎಷ್ಟು ಸಿಂಹಗಳಿವೆ? ಎ 2, ಬಿ 3, ಸಿ 4, ಡಿ 5. ಸರಿಯಾದ ಉತ್ತರ ಸಿ 4. ಪ್ರಶ್ನೆ 15. ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? A Nehru, B Radhakrishnan, C Prasad, D Ambedkar. ಸರಿಯಾದ ಉತ್ತರ ಬಿ ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಪ್ರಶ್ನೆ 16. ಭಾರತೀಯ ಸಂಸತ್ತಿನ ಎರಡು ಸದನಗಳು ಯಾವುವು? ಎ ಲೋಕಸಭೆ ಮತ್ತು ವಿಧಾನಸಭೆ, ಬಿ ಲೋಕಸಭೆ ಮತ್ತು ರಾಜ್ಯಸಭೆ, ಸಿ ಸುಪ್ರೀಂ ಮತ್ತು ಹೈಕೋರ್ಟ್, ಡಿ ರಾಜ್ಯಸಭೆ ಮತ್ತು ವಿಧಾನಸಭೆ. ಸರಿಯಾದ ಉತ್ತರ ಬಿ ಲೋಕಸಭೆ ಮತ್ತು ರಾಜ್ಯಸಭೆ. ಪ್ರಶ್ನೆ 17. ಭಾರತದ ರಾಷ್ಟ್ರೀಯ ಹೂವು ಯಾವುದು? ಎ ಮಲ್ಲಿಗೆ, ಬಿ ಲೀಲಿ, ಸಿ ಕಮಲ, ಡಿ ಗುಲಾಬಿ. ಸರಿಯಾದ ಉತ್ತರ ಸಿ ಕಮಲ. ಪ್ರಶ್ನೆ 18. ಭಾರತದ ರಾಷ್ಟ್ರೀಯ ಆಟ ಯಾವುದು? A cricket, B hockey, C kabaddi, D football. ಸರಿಯಾದ ಉತ್ತರ ಬಿ ಹಾಕಿ. ಪ್ರಶ್ನೆ 19. ಭಾರತದ ಕರೆನ್ಸಿ ಯಾವುದು? ಎ ಡಾಲರ್, ಬಿ ರೂಪಾಯಿ, ಸಿ ಯೆನ್, ಡಿ ಯೂರೋ.
ಸರಿಯಾದ ಉತ್ತರ ಬಿ ರೂಪಾಯಿ. ಪ್ರಶ್ನೆ 20. ಭಾರತದಲ್ಲಿ ಎಷ್ಟು ರಾಜ್ಯಗಳು ಇವೆ? ಎ 27, ಬಿ 28, ಸಿ 29, ಡಿ 30. ಸರಿಯಾದ ಉತ್ತರ ಬಿ 28. ಈ ಒಂದು ವಿಡಿಯೋದಲ್ಲಿ ಎಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದ್ದೀರಿ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ಇದೇ ಥರದ ಕ್ವಿಜ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.